ಸುದೀಪ್ಗೆ ತುಂಬ ಇರಿಟೇಟ್ ಆಗಿಬಿಟ್ಟು ಪಿತ್ತ ನೆತ್ತಿಗೇರ್ಬಿಡ್ತಂತೆ ರಕ್ಷಿತನ ವಿಷಯದಲ್ಲಿ. ಅದು ಅಶ್ವಿನಿ ವಿಷಯದಲ್ಲಾಗಲಿಲ್ಲ, ಜಾಹ್ನವಿ ವಿಷಯದಲ್ಲಾಗಲಿಲ್ಲ, ಸುಧೀರ್ ವಿಷಯದಲ್ಲಾಗಲಿಲ್ಲ, ರಿಷಾ ವಿಷಯದಲ್ಲಾಗಲಿಲ್ಲ, ಹಾಗೆ ರಾಶಿ ವಿಷಯದಲ್ಲೂ ಸಹ ಆಗಲಿಲ್ಲ. ಇವರೆಲ್ಲ ತುಂಬ ತುಂಬ ಮುಂದುವರೆದಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಎಲ್ಲರೂ ಸಹ ರಕ್ಷಿತನ್ನ ತುಳಿಬೇಕು ಅಂತ ನೋಡ್ತಾ ಇದ್ದಾರೆ. ಇವ್ರ ವಿಷಯದಲ್ಲಾಗದೆ ಇರೋದು ರಕ್ಷಿತನ ವಿಷಯದಲ್ಲಿ ಹೇಗಪ್ಪ ಇರಿಟೇಟ್ ಆಗೋಯ್ತು ಅಥವಾ ಪಿತ್ತ ನೆತ್ತಿಗೇರ್ಬಿಡ್ತು? ಅಶ್ವಿನಿ ಅವ್ರದ್ದು, ಜಾಹ್ನವಿ ಅವ್ರದ್ದು ವಿಷಯ ಎಲ್ಲ ಬಂದಾಗ ಸುದೀಪ್ಗೆ ತಲೆನೇ ಇರಲಿಲ್ವಾ ಇರಿಟೇಟ್ ಆಗೋದಕ್ಕೆ ಅಥವಾ ಪಿತ್ತ ನೆತ್ತಿಗೆ ಇರೋದಕ್ಕೆ? ತಲೆನೇ ಇರಲಿಲ್ಲ ಅನ್ಸುತ್ತೆ. ಕಾಮೆಂಟ್ಗಳನ್ನು ನೋಡಿದ್ದೀರಾ ಸುದೀಪ್ ಅವರೇ, ಏನೇನು ಬಂದಿದೆ ಅಂತ? ನೀವು ಅಶ್ವಿನಿ ಬಕೆಟ್ ಅಂತೆ, ಅಶ್ವಿನಿ ನಿಮ್ಮನ್ನು ದುಡ್ಡು ಕೊಟ್ಟು ಇಟ್ಕೊಂಡಿದ್ದಾಳಂತೆ, ಹಾಗೆ ತಿಂಗಳು ತಿಂಗಳು ಸಂಬಳ ಕೊಡ್ತಾ ಇದ್ದಾಳಂತೆ ಅಶ್ವಿನಿ ಪರ ಮಾತಾಡಲಿ ಅಂತ ಹೇಳಿ ಇನ್ನೂ ಏನೇನೋ ಕೆಟ್ಟ ಪದಗಳೆಲ್ಲ ಹಾಕಿದ್ದಾರೆ. ಅದೆಲ್ಲ ಹೇಳೋದು ಬೇಡ. ನೀವು ನೋಡಿರ್ತೀರ ಕಾಮೆಂಟ್ಗಳನ್ನು, ಯೂಟ್ಯೂಬರ್ಸೇ ಆಗಲಿ ಅಥವಾ ಫೇಸ್ಬುಕ್ಕಲ್ಲಿ ವೀಡಿಯೋಗಳು ಹಾಕಿರ್ತಾರಲ್ವ ಬಿಗ್ ಬಾಸ್ದು, ಅದರಲ್ಲಿ ಬರೋ ಕಮೆಂಟ್ಗಳೇ ಆಗಲಿ, ಇನ್ಸ್ಟಾಗ್ರಾಮ್ನಲ್ಲೇ ಆಗಲಿ, ಎಲ್ಲರೂ ಸಹ ನಿಮ್ಮನ್ನು ಬೈದು ಬಿಟ್ಟು ಕಾಮೆಂಟ್ ಮಾಡಿದ್ದಾರೆ. ಜನರೇನು ಮೂರ್ಖರಲ್ಲ. ಯಾಕೆ ಅಂದರೆ ಅಶ್ವಿನಿ ವಿಷಯದಲ್ಲೆಲ್ಲ ನೀವು ಅಷ್ಟು ತಲೆ ಕೆಡಿಸ್ಕೊಳ್ದೇನೆ ಮಾತಾಡ್ತೀರಾ, ಈಸಿಯಾಗಿ ಸಿಂಪಲ್ ಆಗಿ ಒಂದು ಹೌದಮ್ಮ, ಬಮ್ಮ, ಹೋಗಮ್ಮ ಅನ್ನೋ ಥರ ಮಾತಾಡ್ತೀರಾ. ಇವಳ ವಿಷಯದಲ್ಲಿ ಏನಕ್ಕೆ ಇಷ್ಟೊಂದು ರೇಗ್ತೀರಾ? ಏಕೆ ಗಿಲ್ಲಿ ಮತ್ತು ರಕ್ಷಿತಾ ಸ್ವಲ್ಪ ಟಾಪಲ್ಲಿದ್ದಾರೆ ಅಂತ ಅಂದ್ಕೊಂಡ ನೀವೇನಾದರೂ ಅವಳನ್ನ ಕೆಳಗೆ ಮಾಡೋದಕ್ಕೆ ಮಾತಾಡ್ತಾ ಇದ್ದೀರಾ ಹೀಗೆಲ್ಲ? ಅಶ್ವಿನಿ ಟಾಪಲ್ಲಿ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಇರೋರು ಏನು ಕಂಟೆಸ್ಟೆಂಟ್ ಇದ್ದಾರೆ, ಅದರಲ್ಲಿ ತುಂಬ ಕೆಟ್ಟ ವ್ಯಕ್ತಿ ಅಂದರೆ ಅಶ್ವಿನಿನೇ. ನಾಮಿನೇಟ್ ಎಲ್ಲ ಆಗಿರ್ತಾರಲ್ವಾ, ಅದರಲ್ಲಿ ಫಸ್ಟ್ ಸೇವ್ ಅಶ್ವಿನಿ ಯಾಕೆ ಆಗಿರ್ತಾಳೆ? ಇನ್ಸ್ಟಾಗ್ರಾಮ್ನಲ್ಲೇ ಆಗಲಿ ಅಥವಾ ಫೇಸ್ಬುಕ್ನಲ್ಲೇ ಆಗಲಿ ಅಶ್ವಿನಿ ವಿಷಯದಲ್ಲಿ ಒಳ್ಳೇದಾಗಿ ಯಾರು ಕಾಮೆಂಟೇ ಮಾಡಿರಲ್ಲ. ಹಾಗೆ ಜನಗಳು ಯಾರಿರ್ತಾರೆ ಅಶ್ವಿನಿಗೆ ವೋಟ್ ಮಾಡೋದಕ್ಕೆ? ನೀವೇ ಏನಾದರೂ ಇವಳದು ಒಂದು ಜಗಳನೇ ಆಗಲಿ, ಏನಾದರೂ ಈ ಥರದ್ದೊಂದು ಕಿರಿಕೆ ಆಗಲಿ ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇರಬೇಕಲ್ವಾ, ಅದಕ್ಕೆ ನೀವೇ ಅವಳನ್ನು ಉಳಿಸ್ಕೊಂಡು ಮನೆಗೆ ಕಳಿಸ್ತೇನೆ, ಫಸ್ಟ್ ಸೇವ್ ಅನ್ನೋ ಥರ ತೋರಿಸ್ತಾ ಇದ್ದೀರಾ. ಯಾಕೆಂದರೆ ಬಿಗ್ ಬಾಸ್ ಸೇವ್ ಮಾಡಿರೋದ್ರಿಂದ ಫಸ್ಟ್ ಸೇವ್ ಅಶ್ವಿನಿನೇ ಆಗಬೇಕಲ್ವಾ? ಜನಗಳು ಸೇವ್ ಮಾಡ್ತಾ ಇದ್ದಾರೆ ರಕ್ಷಿತನ್ನ, ಗಿಲ್ಲಿನ, ಇನ್ ಮಿಕ್ಕಿದ್ದವ್ರನ್ನ ಅಂತ ಅಂದ್ಕೊಂಡ್ರು ಅಶ್ವಿನಿನ ಮಾತ್ರ ಸೇವ್ ಮಾಡ್ತಾ ಇರೋದು ನೀವೇನೇ ಆಗಿರ್ತೀರ. ಏಕೆಂದರೆ ಅಶ್ವಿನಿ ಹತ್ರ ತುಂಬ ದುಡ್ಡಿರುತ್ತೆ, ಒಂದು ಅವಳ ಮುಂದೆ ಏನಾದರೂ ನಿಮಗೆ ಹೆಲ್ಪಿಗೆ ಬರ್ತಾಳೆ, ಅನ್ನೋ ಥರ ಸುದೀಪ್ ನಡ್ಕೊಳ್ತಾ ಇದ್ದಾರೆ ಅನ್ನೋದು ಸಹ ಕಾಮೆಂಟ್ನಲ್ಲಿ ಬರ್ತಾ ಇದೆ. ರಕ್ಷಿತಾ ಕನ್ಫ್ಯೂಸ್ ಮಾಡ್ತಾ ಇದ್ದಾಳಂತೆ ಸುದೀಪ್ನ. ಹೌದು, ಅವಳಿಗೆ ಕನ್ಫ್ಯೂಸ್ ಆಗ್ತಾ ಇದೆ. ಯಾಕೆಂದ್ರೆ ನೀವು ಅಷ್ಟುದ್ದ ಅಷ್ಟುದ್ದ ಕನ್ನಡ ಅವಳ ಜೊತೆ ಮಾತಾಡ್ತಾ ಇದ್ದಾಗ ಕನ್ಫ್ಯೂಸ್ ಆಗೇ ಆಗತ್ತೆ. ಮೊದಲಾಗಿ ಅವಳು ನಿಮ್ಮ ಹತ್ರ ಮಾತಾಡೋ ಟೈಮ್ನಲ್ಲಿ ಸ್ವಲ್ಪ ಭಯದಿಂದೇ ಮಾತಾಡ್ತಾಳೆ. ಯಾಕೆಂದರೆ ಅದೆಲ್ಲ ರೂಢಿ ಇಲ್ಲ ನೋಡಿ. ಏನೇನೋ ಒಂದು ತಪ್ಪು ಮಾತಾಡೋದು, ಅದನ್ನು ತಪ್ಪಿಲ್ಲ ಅಂತ ವಾದಿಸೋದು. ಈಗ ಅಶ್ವಿನಿ ಎಲ್ಲ ಮಾಡ್ತಾಳಲ್ವಾ, ವಿಡಿಯೋ ನೋಡಿದ್ರೂ ಸಹ ತಪ್ಪು ಮಾಡಿಲ್ಲ ಅಂತ ಸಾಧಿಸ್ತಾಳಲ್ವಾ, ಆ ಥರ ಎಲ್ಲ ಬರಲ್ಲ ರಕ್ಷಿತನ್ಗೆ. ನೀವು ಎದುರು ಬಂದರೆ ಸಾಕು, ಅವಳು ಸ್ವಲ್ಪ ಭಯಪಟ್ಟೆ ಮಾತಾಡ್ತಾಳೆ, ಅದನ್ನ ರೆಸ್ಪೆಕ್ಟ್ ಅಂತ ಹೇಳ್ತಾರೆ. ಅಶ್ವಿನಿ, ಜಾಹ್ನವಿ ನಡ್ಕೊಳ್ತಾರಲ್ವ, ಅವ್ರು ಕದ್ದಿದ್ರು ಸಹ ಕದ್ದಿಲ್ಲ ಅಂತ ವಾದ ಮಾಡ್ತಾರೆ. ಅಥವಾ ಈ ವಿಡಿಯೋ ತೋರಿಸಿದ್ರು ಸಹ ಅದು ನಮ್ದಲ್ಲ ವಿಡಿಯೋ, ನಾವೇನು ಮಾಡಿಲ್ಲ ಅನ್ನೋ ಥರ ಇರ್ತಾರಲ್ವ, ಆ ಥರ ಇಲ್ಲ ರಕ್ಷಿತಾ. ನಿಮ್ಮನ್ನ ಮಾತಾಡ್ಸೋ ಟೈಮ್ನಲ್ಲಿ ಸ್ವಲ್ಪ ಭಯಪಟ್ಟು ಒಂದು ರೆಸ್ಪೆಕ್ಟಿಂದ ಮಾತಾಡ್ತಾಳೆ ರಕ್ಷಿತಾ. ಹಾಗೆ ಗಿಲ್ಲಿನೂ ಸಹ ಒಂದು ಬಿಗ್ ಬಾಸ್ನಲ್ಲಿ ಏನೇ ಥರ ಕಾಮಿಡಿ ಮಾಡಿದರೂ ಸಹ ಸುದೀಪ್ ಮುಂದೆ ಬಂದು ಮಾತಾಡೋ ಟೈಮ್ನಲ್ಲಿ ರಕ್ಷಿತಾ ಮತ್ತು ಗಿಲ್ಲಿ ಇಬ್ಬರೂ ಸಹ ತಲೆ ಬಗ್ಸಿಯೇ ಇರ್ತಾರೆ ಆಲ್ಮೋಸ್ಟ್ ನಾನು ನೋಡಿರೋ ಪ್ರಕಾರ. ಇವ್ರ ಥರ ಇರ್ತಾರಲ್ವ ಈ ಸುದಿ ಮತ್ತು ಅಶ್ವಿನಿ ಹಾಗೆ ಜಾಹ್ನವಿ, ಇವರೆಲ್ಲ ತಪ್ಪು ಮಾಡಿದ್ರು ಒಂದು ಎದೆ ಉಪ್ಸಿ ನಡೀತಾರಲ್ವಾ, ಆ ಥರ ಇಲ್ಲ ಅವರಿಬ್ರು. ಒಂದು ಡೌನ್ ಟು ಅರ್ತ್ ಅಂತ ಹೇಳ್ತಾರಲ್ವಾ, ಹಾಗಿದ್ದಾರೆ ರಕ್ಷಿತಾ ಮತ್ತು ಗಿಲ್ಲಿ ನನ್ನ ಪ್ರಕಾರ. ಎಷ್ಟೊಂದು ಜನದ ಪ್ರಕಾರನೂ ಹಾಗೇ ಇದ್ದಾರೆ, ಡೌನ್ ಟು ಅರ್ತ್ ಅನ್ನೋ ಹಾಗೆ ಇದ್ದಾರೆ. ಯಾಕೆಂದರೆ ರಕ್ಷಿತಾ ತುಂಬ ಕೆಲಸ ಮಾಡ್ತಾಳೆ ಮನೆಯಲ್ಲಿ, ಅಶ್ವಿನಿ ಟೀಮ್ ಹಾಗೆ ಮಾಡೋದೇ ಇಲ್ಲ. ಕ್ಯಾಪ್ಟನ್ ಏನು ಕೆಲಸ ಕೊಟ್ಟಿರ್ತಾರೆ ಅದನ್ನು ಮಾಡಿಬಿಟ್ಟು ಒಂದು ಹರಟೆ ಹೊಡಿತಾ ಕೂತಿರ್ತಾರೆ. ರಕ್ಷಿತನ್ನ ಹೇಗೆ ಸೋಲ್ಸೋದು, ರಕ್ಷಿತನ್ನ ಹೇಗೆ ಮನೆಗೆ ಕಳಿಸೋದು, ಅಥವಾ ಹೀಗೆ ಏನೇನಾದರೂ ಇವ್ರದ್ದೊಂದು ಟಾಕಿಂಗ್ ಇದ್ದೇ ಇರುತ್ತೆ. ಯಾರನ್ನ ಓಡಿಸ್ಬೇಕು, ಯಾರನ್ನ ಮನೇಲಿ ಇಟ್ಕೊಳ್ಬೇಕು, ಯಾರನ್ನ ನಾಮಿನೇಟ್ ಮಾಡಬೇಕು, ಅಥವಾ ಯಾರಿಗೆ ಕಳಪೆ ಕೊಡಬೇಕು, ಹೇಗೆ ಕದಿಬೇಕು, ಹೇಗೆ ಅದನ್ನೆಲ್ಲ ಬಚ್ಚಿಡಬೇಕು, ಈ ಥರ ಮಾತಾಡ್ತಾ ಇರ್ತಾರೆ ಅಶ್ವಿನಿ ಟೀಮ್. ಅದೆಲ್ಲ ಒಂದು ಅವ್ರಿಗೆ ಧೈರ್ಯ ಇರುತ್ತೆ. ನಾವು ಕದ್ರೂ ಸಹ, ಏನು ಕೇಳಿದ್ರೂ ಸಹ ನಾವೇನು ತಪ್ಪಿಸ್ಕೊಳ್ಬಹುದು, ನಾವು ಮಾತಿನಲ್ಲಿ ಅದನ್ನೆಲ್ಲ ಸಂಭಾಳಿಸ್ಕೊಳ್ಬಹುದು ಅನ್ನೋ ಥರ ಧೈರ್ಯ ಇರುತ್ತೆ. ರಕ್ಷಿತಾ ಮತ್ತು ಗಿಲ್ಲಿಗೆ ಆ ಥರ ಧೈರ್ಯ ಇಲ್ಲ. ನೀವೇನು ಮಾತಾಡ್ತಾ ಇರ್ತೀರಾ ಆ ಟೈಮ್ನಲ್ಲಿ ಅವರಿಬ್ಬರು ಸೈಲೆಂಟಾಗಿ ನಿಮ್ಮ ಮಾತನ್ನು ಕೇಳಿಸ್ಕೊಳ್ತಾ ಇರ್ತಾರೆ. ನೀವು ಏನಾದರೂ ಅವರಿಂದ ಒಂದು ಕ್ವೆಶ್ಚನ್ ಬಂದರೆ ಸಾಕು, ಒಂದು ಕೋಪ ಮಾಡಿಕೊಂಡು ಇರಿಟೇಟ್ ಮಾಡಿಕೊಂಡು ಪಿತ್ತ ನೆತ್ತಿಗೆ ಇರ್ತಾ ಇದೆ ಅದು ಇದು ಅನ್ನೋ ಥರ ಮಾತಾಡ್ಬಿಡ್ತೀರ. ಅದೇ ಅಶ್ವಿನಿ ಮಾತಾಡುವಾಗ ಅಶ್ವಿನಿ ನಂದೇನು ತಪ್ಪಿಲ್ಲ ಸರ್, ಇದ್ರೆ ನೀವೇ ಹೇಳಿ, ವಿಡಿಯೋ ಹಾಕಿ ಈ ಥರ ಎಲ್ಲ ಹೇಳಿದಾಗ ಹೌದಾ ಮೇಡಮ್, ಓಕೆ ವಿಡಿಯೋ ಹಾಕ್ತೀನಿ ಅಂತ ಹೇಳಿ ವಿಡಿಯೋ ಹಾಕ್ತೀರಾ ಮತ್ತು ಸಾಫ್ಟಾಗಿ ಮಾತಾಡ್ತೀರಾ. ಅದು ಏನಕ್ಕೆ ಎತ್ತ ಹಾಗೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಜನಗಳಿಗೆ ನೀವೇ ಉತ್ತರ ಕೊಡಬೇಕು. ನೀವು ಯಾಕೆ ಹೀಗೆ ಒಬ್ರಿಗೆ ಒಂದು ಥರ ನ್ಯಾಯ, ಇನ್ನೊಬ್ರಿಗೆ ಇನ್ನೊಂದು ಥರ ನ್ಯಾಯ ಮಾಡ್ತೀರಾ ಅಂತ ಹೇಳಿ.
ಈಗ ಬಿಗ್ ಬಾಸ್ ಶೋ ನಡೀತಾ ಇರೋದು ಗಿಲ್ಲಿಯಿಂದ ಮತ್ತೆ ರಕ್ಷಿತನಿಂದ ಅನ್ನೋದು ಸಹ ನಿಮಗೆ ಗೊತ್ತಿರೋ ವಿಷಯನೇ. ಅಶ್ವಿನಿನ ನೀವೇ ವೋಟ್ ಮಾಡಿಕೊಂಡು ನೀವೇ ಗೆಲ್ಲಿಸ್ಕೊಂಡು ಮುಂದೆ ಮುಂದೆ ಬರ್ತಾ ಇದ್ದೀರಾ ಅನ್ನೋದು ನಿಮಗೆ ಗೊತ್ತೇ ಇದೆ. ಹಾಗೆಯೇ ಈಗ ಏನು ಬಂದು ಪಂಚಾಯಿತಿ ಮಾಡ್ತಾ ಇದ್ದೀರಾ, ಅದು ಸರಿ ಇಲ್ಲ ಅನ್ನೋದು ಜನರಿಗೆ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇದೆ. ರಕ್ಷಿತಾ ಏನು ಮಾಡಿಲ್ಲ, ಪ್ರಾಮಾಣಿಕತೆಯಿಂದ ಅವಳದು ಒಂದು ಸ್ಟ್ಯಾಂಡ್ ಅವಳು ತಗೊಂಡಿದ್ದಾಳೆ. ರಘುನ ನಾಮಿನೇಟ್ ಮಾಡಿದ್ದು ಸಹ ಅವಳದು ಒಂದು ಸ್ಟ್ಯಾಂಡ್ ಅದು. ನೀವೇ ಹೇಳ್ತೀರಾ ನಿಮ್ಮ ಸ್ಟ್ಯಾಂಡ್ ನೀವು ತಗೊಳ್ಳೋದಿಲ್ಲ, ತಗೊಳ್ಳಿ ತಗೊಳ್ಳಿ ಅಂತ. ಅವಳು ಸ್ಟ್ಯಾಂಡ್ ತಗೊಂಡಾಗ ನೀವೇನಕ್ಕೆ ಈ ಥರ ಎಲ್ಲ ಮಾತಾಡೋದು? ಈಗ ರಘು ಏನು ಎಲಿಮಿನೇಟ್ ಆಗೋದಿಲ್ಲ, ಹಾಗೇ ಇರ್ತಾರೆ. ರಘು ಸೇವ್ ಆಗೇ ಇರ್ತಾರೆ, ಎಲಿಮಿನೇಟ್ ಅಂತೂ ಆಗೋದೇ ಇಲ್ಲ. ಎಲಿಮಿನೇಟ್ ಆಗುವಂಥದ್ದು ಯಾರು ಅಂದರೆ ಧ್ರುವ್ ಅಥವಾ ರಾಶಿಕಾ. ಸುದಿ ಅಂತೂ ಆಗೋದೇ ಇಲ್ಲ ಬಿಡಿ, ಯಾಕೆಂದರೆ ಅಂಥವರೆಲ್ಲ ಬಿಗ್ ಬಾಸ್ ಶೋ ಅಲ್ಲಿ ಇರಬೇಕಲ್ವ ನಿಮಗೆ, ಅದರಿಂದ ಅವನ್ನೆಲ್ಲ ಉಳಿಸ್ಕೊಳ್ತೀರಾ. ಈಗ ಧ್ರುವ್ ಅಥವಾ ರಾಶಿ ಯಾರನ್ನಾದ್ರೂ ಒಬ್ರನ್ನ ಕಳಿಸ್ಬೇಕಲ್ಲ, ಅದರಿಂದ ರಾಶಿಕನು ಉಳಿಸ್ಕೊಳ್ತೀರಾ ಅನಿಸ್ತಾ ಇದೆ. ಸೂರಜ್ ಜೊತೆ ಅವನು ಸ್ವಲ್ಪ ಮುಂದುವರಿಬೇಕಲ್ವ, ಅದೆಲ್ಲ ಬೇಕಲ್ವಾ ನಿಮ್ಮ ಶೋಗೆ. ಸೊ ಧ್ರುವ್ನೇ ಕಳಿಸ್ಬಹುದು ಅಂತ ಅನ್ನಿಸ್ತಾ ಇದೆ. ಹಾಗೆ ಗಿಲ್ಲಿ ಇಲ್ಲದೆ ಇದ್ದರೆ ನಿಮ್ಮ ಶೋ ಶೋನೇ ಅಲ್ಲ. ಎಲ್ಲರ ಪ್ರಕಾರ, ಜನರ ಎಲ್ಲರ ಪ್ರಕಾರ ಬಿಗ್ ಬಾಸ್ ಶೋ ನಡೀತಾ ಇರೋದೇ ಗಿಲ್ಲಿಯಿಂದ. ಅದಂತೂ ತುಂಬ ಚೆನ್ನಾಗಿ ಎಲ್ರಿಗೂ ಅರ್ಥ ಆಗ್ತಾ ಇದೆ. ಏಕೆಂದರೆ ಅವನು ಕಾಮಿಡಿ ಮಾಡ್ತಾ ಇರೋದ್ರಿಂದನೇ ಬಿಗ್ ಬಾಸ್ ನಡೀತಾ ಇರೋದು. ರಕ್ಷಿತಾ ಪ್ರಾಮಾಣಿಕತೆಯಿಂದ ಇರೋದ್ರಿಂದ ಅವಳಿಗೆ ಕಿಚ್ಚನ ಚಪ್ಪಾಳೆ ತುಂಬ ಹಿಂದೆನೇ ಸಿಗಬೇಕಿತ್ತು. ಏಕೆಂದರೆ ಅಶ್ವಿನಿ ಮತ್ತು ಜಾಹ್ನವಿ ಇಬ್ಬರೂ ಸಹ ಅವಳನ್ನು ತುಂಬ ಗೋಳು ಹಾಕ್ಕೊಂಡಿದ್ರು. ಅದನ್ನೆಲ್ಲ ಮೆಟ್ಟಿ ನಿಂತು ರಕ್ಷಿತಾ ಆಡ್ಕೊಂಡು ಬರ್ತಾ ಇದ್ದಾಳೆ. ಅದು ಅಲ್ಲದೆ ಸತ್ಯ ಮಾತಾಡ್ಕೊಂಡು ಬರ್ತಾ ಇದ್ದಾಳೆ. ಇವ್ರ ಥರ ಮೋಸದಿಂದ ಆಟ ಆಡ್ತಾ ಇಲ್ಲ, ಮೋಸ ಮಾಡ್ಕೊಂಡು ಬರ್ತಾ ಇಲ್ಲ, ಸುಳ್ಳು ಹೇಳ್ಕೊಂಡು ಬರ್ತಾ ಇಲ್ಲ, ನಾಟಕ ಮಾಡ್ಕೊಂಡು ಬರ್ತಾ ಇಲ್ಲ, ಎಲ್ಲರನ್ನ ಬೈಕೊಂಡು ಬರ್ತಾ ಇಲ್ಲ. ರಕ್ಷಿತಾ ರಕ್ಷಿತಳಾಗಿಯೇ ಇದ್ದಾಳೆ. ಅಂದರೆ ಅವಳು ಏನು ಯೂಟ್ಯೂಬ್ ಚಾನಲ್ನಲ್ಲಿ ಅವಳು ಹೇಗಿದ್ಲು ಈಗಲೂ ಹಾಗೇ ಇರೋದು. ನಿಮಗೆ ಅವಳ ಮೇಲೆ ಏನು ಕೋಪ ಇದೆ ಅಂತ ಮಾತ್ರ ನನಗೆ ಗೊತ್ತಾಗ್ತಾ ಇಲ್ಲ.